Hi friends, welcome back to suhayogeshvlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಬ್ಲಾಗ್ ಏನಪ್ಪಾ ಅಂದ್ರೆ, ನಾವು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. ಹಾಗೇನೆ ಹೊರಗಡೆ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದನ್ನ ಮುಗಿಸ್ಕೊಂಡು ನಮ್ಮ ಅಕ್ಕನ ಮನೆಗೆ ಹೋಗಿರೋದು. ಹಾಗೇನೆ ಒಂದು ಆರ್ಡರ್ ಮಾಡಿದ್ದೆ ನಾನು ನಮ್ಮ ಅಕ್ಕನ ಮಗುಗೆ ಫೀಡಿಂಗ್ ಬಾಟಲ್ಲು, ಅದು ಕೂಡ ಬಂದಿತ್ತು. ಹಾಗೇನೆ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವು, ಕ್ವಾಲಿಟಿ ವೈಸ್ ಅಂತೂ ಎಕ್ಸಲೆಂಟ್ ಅಂತಾನೆ ಹೇಳ್ಬೋದು. ಕಡಿಮೆ ಪ್ರೈಸ್ ಇದೆ. ಇದ್ರ ಲಿಂಕ್ ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದಕ್ ಮೆಜರ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಇದ್ರಲ್ಲಿ ನೀರ್ ಕುಡಿಯೋ ಬಾಟಲ್ ಇದು. ಹಾಗೇನೆ ಬೇಕಂದ್ರೆ ನೀವು ಮಿಲ್ಕ್ ಕೊಡೋದಕ್ಕೂ ಯೂಸ್ ಮಾಡ್ಬೋದು. ಇದ್ರಲ್ಲಿ ಫಿಲ್ಟರ್ ಕೂಡ ಬಂದಿದೆ. ಅಷ್ಟು ಚೆನ್ನಾಗಿದೆ ಇದು ಬಾಟಲ್. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕು ಅಂತಂದ್ರೆ ನೀವು ಹೋಗಿ ಬೈ ಮಾಡ್ಕೊಳ್ಳಿ. ತುಂಬಾ ಕಲರ್ಸ್ ಕೂಡ ಇದ್ರಲ್ಲಿ ಅವೈಲಬಲ್ ಇದೆ. ಹಾಗೇನೆ ಇವತ್ತು ಹೋಗ್ತಾ ಇದ್ವಲ್ಲ ಅಂತ ಹೇಳ್ಬಿಟ್ಟು ಜೊತೆಗೆ ತಗೊಂಡ್ ಹೋಗ್ತಾ ಇದೀವಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫನ್ನಿ ಆಗಿರುತ್ತೆ, ಹಾಗೇನೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನಮ್ ಪಾಪು ಇದ್ದಾನೆ, ನಮ್ಮ ಅಕ್ಕನ್ ಪಾಪು ನೋಡಿ ಅಳ್ತಾ ಇದ್ದಾನೆ. ಎಷ್ಟು ಕ್ಯೂಟ್ ಆಗಿದ್ದಾನೆ ಅಂದ್ರೆ ಅವನು ತುಂಬಾ ಕ್ಯೂಟ್ ಕ್ಯೂಟ್ ಆಗಿದ್ದಾನೆ. ಅದಿವಾಗ ನನ್ ಮೇಲೆ ಕೂರ್ಸಿರೋದ್ರಿಂದ, ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಅವನು ಎದ್ರುಕೊಂಡಿದ್ದಾನೆ, ಹಾಗಾಗಿ ಅಳ್ತಾ ಇದ್ದ. ಈಗ ಅಡಿಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮ್ಮ ಅಕ್ಕನ ಮಗಂದು ಬರ್ತಡೇ ಇರೋದ್ರಿಂದ ಅವರು ನಾನ್ ವೆಜ್ ತಿನ್ನಲ್ಲ ಇವತ್ತು ಗುರುವಾರ. ಹಾಗಾಗಿ ವೆಜ್ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಎಲ್ಲೇ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಅಕ್ಕ ಅಂತೂ ಅಡುಗೆ ತುಂಬಾ ರುಚಿಯಾಗಿ ಮಾಡ್ತಾಳೆ. ಈಗ ಹೇಗ್ ಮಾಡೋದಂತ ನೋಡೋಣ. ಒಂದ್ ಇಡೀ ಕೊತ್ತಂಬರಿ ಸೊಪ್ಪು, ಒಂದ್ ಇಡಿಯಾಗಷ್ಟು ಪುದೀನ ಸೊಪ್ಪು, ಹಾಗೇನೆ ಒಂದ್ 7ರಿಂದ 8 ಹಸಿಮೆಣಸಿನ್ಕಾಯಿ. ಇಲ್ಲಿ ಬಂದು ಒಂದು 7-8 ಜನಕ್ಕೆ ಮಾಡ್ತಾ ಇರೋಂಥದ್ದು. ಹಾಗೇನೆ ಒಂದ್ ಇಡಿಯಾಗಷ್ಟು ಶುಂಠಿ ಮತ್ತೆ ಬೆಳ್ಳುಳ್ಳಿನ ಹಾಕಿದ್ದಾರೆ. ಇವಾಗ ಅದಕ್ಕೇನೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡ್ ಬರೋಣ. ತುಂಬಾ ನೀರ್ ಹಾಕಕ್ ಹೋಗ್ಬೇಡಿ. ನೋಡಿ, ಈ ರೀತಿ ಮಸಾಲೆನ ರೆಡಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಹೇಗ್ ಮಾಡೋದು ಅಂತ ನೋಡೋಣ. ಗ್ಯಾಸ್ ಮೇಲೆ ಒಂದ್ ದೊಡ್ಡ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದ್ 4ರಿಂದ 5 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಂಡಿದ್ದಾರೆ. ಸ್ವಲ್ಪ ನೀವು ಬೇಕು ಅಂದ್ರೆ ಜಾಸ್ತಿನೂ ಹಾಕೊಬೋದು ಎಣ್ಣೆಯಲ್ಲಿ. ಈಗ ಅದಕ್ಕೇನೆ ಒಂದ್ 2 ಇಂಚಷ್ಟು ಚಕ್ಕೆ, ಒಂದೆರಡು ಸ್ಟಾರು ಹೂವು, ಹಾಗೇನೆ ಒಂದ್ 2ರಿಂದ 3 ಲವಂಗ, ಇಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ಒಂದು 7ರಿಂದ 8 ಈರುಳ್ಳಿನ ಅವರು ಉದ್ದುದ್ದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದಾರೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಇನ್ನೊಂದ್ ಸ್ವಲ್ಪನ ಶುಂಠಿ ಮತ್ತೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರಿಸ್ತಾ ಇದ್ದಾರೆ. ನಾನ್ ಹೇಳ್ದೆ ಪೇಸ್ಟ್ ನ ಸೇರ್ಸ್ಬೋದಲ್ವಾ ಅಂತ, ಇಲ್ಲ ಫ್ಲೇವರ್ ತುಂಬಾ ಚೆನ್ನಾಗ್ ಬರುತ್ತೆ, ನೀನ್ ಒಂದ್ಸಲ ಟ್ರೈ ಮಾಡು ಅಂತ ಹೇಳ್ಬಿಟ್ಟು ಹಾಗೇನೆ ಜಜ್ಜಿ ಸೇರ್ಸಿದ್ದಾರೆ. ಈಗ ಅದ್ ಆಗ್ತಾ ಇರ್ಲಿ, ಅದ್ರ ಜೊತೆಗೇನೆ ಈಗ ಟೊಮೊಟೊ ಕಟ್ ಮಾಡ್ಕೊಂಡ್ಬಿಡೋಣ ಅಂತ ಕಟ್ ಮಾಡ್ಕೊಳ್ತಾ ಇದ್ರು. ಈಗ ಒಂದ್ ಕಾಲ್ ಕಪ್ ಆಗೋಷ್ಟು ಹಸಿ ಬಟಾಣಿನ ತಗೊಂಡಿದ್ದಾರೆ. ಅಂದ್ರೆ ರಾತ್ರಿಯಲ್ಲಿ ನೀರ್ ಹಾಕ್ಬಿಟ್ಟು ನೆನ್ಸಿಟ್ಟಿರೋದು ಇದು. ಈ ತರ ಬಟಾಣಿ ಯೂಸ್ ಮಾಡಿದ್ರೆ ತುಂಬಾ ರುಚಿ ಬರುತ್ತೆ. ಇನ್ಸ್ಟೆಂಟ್ ಆಗಿ ಹಸಿ ಬಟಾಣಿ ಹಾಕ್ತಿವಲ್ಲ, ಅದ್ ಬೆಂದೋಗ್ಬಿಟ್ಟು ಅಷ್ಟು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಇದು ಕೂಡ ಫ್ರೈ ಆದ್ಮೇಲೆ ಮೊದ್ಲೇನೆ ರೆಡಿ ಮಾಡ್ಕೊಂಡಿದ್ರಲ್ಲ ಗ್ರೀನ್ ಮಸಾಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದಾರೆ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡೋವರ್ಗುನು ಫ್ರೈ ಮಾಡ್ಕೊಬೇಕು. ಮೇಯ್ನ್ ಈ ಮಸಾಲೆ ಫ್ರೈ ಮಾಡ್ಕೊಳ್ಳೋದ್ರಲ್ಲೇನೆ ಇರೋದು. ಈಗ ಇದಕ್ಕೇನೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದಾರೆ. ಇದು ಎಣ್ಣೆ ಬಿಡೋವರ್ಗುನು ಫ್ರೈ ಮಾಡ್ಕೊಬೇಕು. ಲೋ ಫ್ಲೇಮ್ ಅಲ್ಲೇ ಮಾಡ್ಕೊಳ್ಳಿ, ತಳ ಹಿಡಿದ್ ಬಿಡುತ್ತೆ. ಇಲ್ಲಾಂದ್ರೆ ಮಧ್ಯ ಮಧ್ಯದಲ್ಲಿ ತಿರುಗಿಸ್ಕೊಳ್ತಾ ಇರಿ. ಬೆಸ್ಟ್ ಮಶ್ರೂಮ್ ರೆಸಿಪಿ ಅಂತಾನೆ ಅನ್ನಿಸ್ತು ನನ್ಗೆ ಊಟ ಆದ್ಮೇಲೆ. ಇದು ಕೂಡ ಫ್ರೈ ಆಯ್ತು. ಇವಾಗ ಇದಕ್ಕೇನೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊನ ಸೇರಿಸ್ಕೊಳ್ತಾ ಇದೀವಿ. ಒಬ್ರೊಬ್ರು ಟೊಮೆಟೊ ಹಾಕಲ್ಲ, ನೀವು ಬೇಡ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಟೊಮೊಟೊ ಬದಲು ಜಾಸ್ತಿ ಮೊಸರನ್ನ ಸೇರಿಸ್ಕೊಬೋದು. ಇಲ್ಲಿ ಒಂದು 3ರಿಂದ 4 ಮೀಡಿಯಂ ಸೈಜ್ ಅಷ್ಟು ಟೊಮೊಟೊನ ಹಾಕಿದ್ದಾರೆ. ಈಗ ಅದಕ್ಕೆನೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲಿವರೆಗೂ ಕುಕ್ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿವರೆಗೂನು, ಅಂದ್ರೆ ಎಣ್ಣೆ ಬಿಟ್ಟು ಬರೋವರ್ಗುನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಕುಕ್ ಮಾಡ್ಕೋಬೇಕಾಗತ್ತೆ. ಈಗ ಸ್ಪೈಸಸ್ ಏನೇನ್ ಬೇಕು ಅಂತ ನೋಡೋಣ. ಚಿಕನ್ ಮಸಾಲ, ಗರಂ ಮಸಾಲ, ಜೀರಾ ಪೌಡರು, ಧನಿಯಾ ಪೌಡರ್ ಇಷ್ಟು ತಗೊಂಡಿದ್ದಾರೆ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ಏನ್ ಜಾಸ್ತಿ ಹುರಿಯೋ ಅಗತ್ಯ ಇಲ್ಲ. ಈಗ ಇದಕ್ಕೇನೆ ಒಂದು 400 ಗ್ರಾಮ್ ಆಗಷ್ಟು ಮಶ್ರೂಮ್ನ ತಗೊಂಡಿದೀವಿ. ಇದನ್ನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಕಟ್ ಮಾಡಿ ಸೇರಿಸ್ತಾ ಇದ್ದಾರೆ. ಇವಾಗ ಇದನ್ನು ಚೆನ್ನಾಗಿ ನೀರ್ ಬಿಡೋವರ್ಗುನು ಫ್ರೈ ಮಾಡ್ಕೊಬೇಕು. ಅಂದ್ರೆ ಒಂದ್ 2 ನಿಮಿಷ, ಎಲ್ಲಾನು 2 ನಿಮಿಷ ಅಥವಾ ಒಂದೊಂದ್ ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದಕ್ಕೆನೆ 1/4 ಲೀಟ್ರು ಮೊಸರನ್ನ ಸೇರಿಸ್ತಾ ಇದ್ದಾರೆ. ನಮ್ಗೆ ಮಾಡ್ತಾ ಇರೋದು ಬಂದಿಲ್ಲಿ 7ರಿಂದ 8 ಜನಕ್ಕಲ್ವಾ, ಹಾಗಾಗಿ ಇಷ್ಟು ಕ್ವಾಂಟಿಟಿ ಮಸಾಲ ಬೇಕು. ಮೊಸರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಾದ್ಮೇಲೆ ಮೊದ್ಲೇನೆ ಅಕ್ಕಿನ ನೆನ್ಸಿಟ್ಕೊಂಡಿದ್ರು, ಅದನ್ನು ಕೂಡ ಇವಾಗ ಹಾಕ್ತಾ ಇದ್ದಾರೆ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಟೈಮಲ್ಲಿ ರುಚಿ ಏನಾದ್ರೂ ಕಡಿಮೆ ಇದೆ ಅನ್ಸಿದ್ರೆ ನೀವು ಆಡ್ ಮಾಡ್ಕೊಬೋದು. ಈಗ ಇದನ್ನು ಕುದೀತಾ ಇದೆ. ಈಗ ಇದಕ್ಕೇನೆ ನಾವು ಅಕ್ಕಿನ ಎಷ್ಟು ಸೇರಿಸ್ಕೊಂಡಿದ್ವಿ ಅದ್ರ ಡಬಲ್ ಕ್ವಾಂಟಿಟಿ ನೀರ್ನ ಸೇರಿಸ್ಕೊಬೇಕು. ಇದರಲ್ಲಿ ಅವರು 5 ಗ್ಲಾಸ್ ಅಕ್ಕಿನ ತಗೊಂಡಿದ್ರು, ಹಾಗಾಗಿ 10 ಗ್ಲಾಸಷ್ಟು ನೀರ್ನ ಸೇರಿಸ್ಕೊಂಡಿದ್ದಾರೆ. ಈಗ ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದು 2 ಅಥವಾ 3 ವಿಜಿಲ್ ತಗೊಂಡ್ರೆ ಸಾಕಾಗುತ್ತೆ. ಈಗ ಇದಾಗ್ತಾ ಇರ್ಲಿ. ಈಗ ಇದು ವಿಜಿಲ್ ಕೂಡ ಬಂತು. ಈಗ ತಣ್ಣಗಾಗ್ಲಿ ಅಂತ ಬಿಟ್ಟಿದೀವಿ. ಅವ್ರು ನೋಡಿ, ನಮ್ಮ ಅಕ್ಕ ಬಂದು ಗಿಡಗಳನ್ನ ಹಾಕೊಂಡಿದ್ದಾರೆ. ಅವ್ರ ಮನೆ ಹತ್ರ ಗಿಡಗಳು ಹಾಕೊಡೋದಕ್ ಜಾಗ ಇಲ್ಲ, ಆದ್ರೂನು ರೋಸು ಹಾಗೆ ತುಳಸಿನ ಹಾಕೊಂಡಿದ್ದಾರೆ. ಗಿಡ ಅಂತೂ ತುಂಬಾ ಚೆನ್ನಾಗ್ ಬೆಳೆಯುತ್ತೆ ಅವ್ರ ಮನೆ ಹತ್ರ. ಹಾಗೇನೆ ಒಂದ್ ಕ್ಲಿಪ್ಪಿಂಗ್ ಮಾಡ್ಕೊಂಡೆ. ಅದ್ರಲ್ಲಿ ಕೆಂಪು ರೋಸ್ ತುಂಬಾ ಚೆನ್ನಾಗ್ ಬಿಡುತ್ತೆ. ಅದನ್ನ ಒಂದ್ 2-3 ಸಲ ನಾನು ತಗೊಂಡ್ ಬಂದಿದ್ದೆ ಮನೆ ಹತ್ರ ಹೋದಾಗ. ಈಗ ನಮ್ ಹುಡುಗರು ಕ್ರಿಕೆಟ್ ಎಲ್ಲ ಆಡ್ಕೊಂಡ್ ಫೈಟಿಂಗ್ ಎಲ್ಲ ಮಾಡ್ತಾ ಇದ್ರು. ನೀವು ನಮ್ ಪಾಪು ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಹೇಳೋ ಮಾತೆಲ್ಲ ಕೇಳ್ತಾನೆ. ನಾನು ನಿಜವಾಗ್ಲೂನು ನಮ್ಮ ಅಕ್ಕನ್ ಮಗ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂನು ಅವ್ನು ಈ ವಯಸ್ಸಿಗೆನೆ ಇನ್ನೂ ಒಂದ್ ವರ್ಷ ಆಗಿದೆ ಅಷ್ಟೇ ಅವನಿಗೆ. ಎಲ್ಲಾ ಮಾತನ್ನು ಕೇಳ್ತಾನೆ, ಗಲಾಟೆ ಮಾಡಲ್ಲ. ಮತ್ತೆ ಒಂದ್ ಜಾಗದಲ್ಲಿ ಕೂಡ್ಸಿದ್ರು ಚೆನ್ನಾಗಿ ಊಟ ಮಾಡ್ತಾನೆ ಸೈಲೆಂಟ್ ಆಗಿ. ನೋಡ್ಬೋದು ನೀವು, ಕ್ರಿಕೆಟ್ ಆಡೋಣ ಬಾ ಅಂತ ಕರೆದ್ರೆ ಹೋಗ್ಬಿಟ್ಟು ಬಾಲ್ ಹಾಕ್ತಾ ಇದ್ದಾನೆ. ಈಗ ಒಂದ್ 2-3 ಸಲ ಹಾಕ್ತಾ ಆಮೇಲೆ ಬೋರ್ ಆಗೋಯ್ತೇನೋ. ಅವ್ರ ಅಮ್ಮ ಕಾಣಿಸ್ ಅಮ್ಮ ಇರಬೇಕು. ಈಗ ಅವ್ರ ಅಮ್ಮ ಇರೋ ಜಾಗಕ್ಕೆ ಹೊರಟ ಅವನು. ಅಷ್ಟೊತ್ತಿಗೆ ಈ ಕುಕ್ಕರು ಕೂಡ ತಣ್ಣಗಾಗಿತ್ತು, ಪ್ರೆಷರ್ ಎಲ್ಲ ಹೋಗಿತ್ತು. ಈಗ ನೋಡ್ಬೋದು ನೀವು, ಇದಕ್ಕೆ ಬೆಣ್ಣ ಹಾಕೊಳ್ತಾ ಇದೀವಿ. ನಿಂಬೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಒಂದ್ ನಿಂಬೆಹಣ್ಣ ಸೇರ್ಸಿದ್ದಾರೆ. ಇವಾಗ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಬಿಸಿರೋದ್ರಿಂದ ರೈಸ್ ಮುದ್ದೆ ಮುದ್ದೆ ಆಗ್ಬಿಡುತ್ತೆ. ಹಾಗಾಗಿ ಈಗ ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ಗಾರ್ನಿಷಿಗೆ ಮಶ್ರೂಮ್ ಬಿರಿಯಾನಿ ರೆಡಿ ಆಯ್ತು. ಇವಾಗ ನೋಡ್ತಾ ಇರ್ಬೋದು ನೀವು, ಈ ತರ ಬಂದಿದೆ ಮಶ್ರೂಮ್ ಬಿರಿಯಾನಿ. ತುಂಬಾ ರುಚಿಯಾಗಿ ಮಾಡಿದ್ರು ಮಾತ್ರ. ಹಾಗೇನೆ ನಮ್ಮ ಅಪ್ಪಾಜಿನೂ ಕೂಡ ಬಂದಿದ್ರು. ಇವ್ರು ನಮ್ಮ ಅಪ್ಪಾಜಿ, ಇವ್ರಿಗೆ ಡ್ಯೂಟಿ ರಜಾ ಇತ್ತು ಅಂತ ಹೇಳ್ಬಿಟ್ಟು ಇವರು ಕೂಡ ಬಂದಿದ್ರು. ಹಾಗಾಗಿ ಮಾತಾಡ್ಕೊಂಡು ತಮಾಷೆಯಾಗಿ ಮಕ್ಳ ಜೊತೆ ಎಲ್ಲ ಕಾಲ ಕಳೀತಾ ಇದ್ರು. ನಮ್ಗೂ ನಮ್ಮ ಅಪ್ಪ ಬಂದಿದ್ದು ಖುಷಿ ಆಯ್ತು. ಅವ್ರು ತುಂಬಾ ರೇರ್ ಮನೆಗ್ ಬರೋದು, ಯಾಕಂದ್ರೆ ಡ್ಯೂಟಿ ಮಾಡೋಕ್ ಹೋಗ್ತಾರಲ್ವಾ, ಅದ್ರಿಂದ. ಈಗ ಹಾಗೇನೆ ಊಟ ಎಲ್ಲ ಮಾಡೋಣ ಅಂತ ಅನ್ಬಿಟ್ಟು ಊಟನೂ ಕೂಡ ಬೇಗ ಬೇಗ ಮುಗಿಸ್ಕೊಂಡ್ವಿ, ಯಾಕಂದ್ರೆ ನಾನು ವಾಪಸ್ ಬರ್ಬೇಕಿತ್ತು. ಹಾಗಾಗಿ ಈಗ ನಮ್ ಪಾಪು ಇದಾನಲ್ಲ ನೋಡಿ, ವಿಡಿಯೋಗೆ ಆಯ್ ಮಾಡು ಅಂತಂದ್ರೆ ಆಯ್ ಮಾಡ್ತಾ ಇದ್ದಾನೆ. ಇವ್ನು ಎಷ್ಟು ಕ್ಯೂಟ್ ಬೇಬಿ ಅಂತಂದ್ರೆ ಅಷ್ಟು ಕ್ಯೂಟ್ ಬೇಬಿ. ಯಾರು ಜಾಸ್ತಿ ದೃಷ್ಟಿ ಕೂಡ ಹಾಕ್ಬೇಡಿ, ಅಷ್ಟು ಬುದ್ಧಿವಂತ ಅವನು. ಚಿಕ್ಕ ಪಾಪು ಇರುವಾಗ್ಲೇನೆ ಯಾರು ಅಪ್ಪ ಅಮ್ಮ ಎಲ್ಲ ಗೊತ್ತಾಗ್ತಾ ಇತ್ತು. ಅಷ್ಟು ಬುದ್ಧಿ ಕೊಟ್ಟಿದ್ದಾನೆ ದೇವರು ಅವನ್ಗೆ. ಅವ್ರ ಮಗನೂ ಅಷ್ಟೇ ತುಂಬಾ ಚೆನ್ನಾಗ್ ಓದ್ತಾನೆ, ಸ್ಕೂಲ್ಗೆ ಫಸ್ಟ್ ಹುಡುಗ. ಅವ್ರ ಲೈಫ್ ಯಾವಾಗ್ಲೂ ಚೆನ್ನಾಗಿರ್ಲಿ. ಅವ್ರದ್ದು ದೊಡ್ಡ ಮಗಂದು birthday. Once again wish you happy birthday Lokith. ಯಾವಾಗ್ಲೂ ಚೆನ್ನಾಗಿರೋ, ದೇವ್ರು ನಿನ್ಗೆ ಆಯಸ್ಸು ಆರೋಗ್ಯ ಎಲ್ಲಾನು ಕೊಟ್ಟು ಕಾಪಾಡ್ಲಿ. ಅವ್ರ ಜೀವನ ಯಾವಾಗ್ಲೂ ಚೆನ್ನಾಗಿರ್ಲಿ, ಆ ಮಕ್ಳ ಜೀವನನು ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ. ಖುಷಿ ಖುಷಿಯಾಗಿರ್ಲಿ ಯಾವಾಗ್ಲೂನು. ಅವ್ನ್ ನೋಡಿ ಹಿಂಸೆ ಮಾಡಿದ್ರೆ ಅವನು ಇರಲ್ಲ, ಅವ್ನ್ ಪಾಡಿಗೆ ಅವನ್ನ ಬಿಟ್ಬಿಡ್ಬೇಕು. ಅವ್ನ್ ಊಟ ಎಲ್ಲ ಸಾಕಾದ್ರೆ ಅಥವಾ ಅವ್ನ್ ಏನೇ ಮಾಡ್ತಾ ಇದ್ರು ಕೆಲ್ಸ ಬೇಜಾರಾದ್ರೆ ಅವ್ನ್ ಪಾಡಿಗೆ ಅವ್ನ್ ಬಿಟ್ಬಿಡ್ಬೇಕಿಲ್ಲ ಅಂದ್ರೆ ಅಳ್ತಾನೆ. ಅವನಂತೂ ತುಂಬಾ, ಹಂಗಂತೂ ತುಂಬಾ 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 ಇಷ್ಟ ಆ ಪಾಪು.
ಈಗ ಕೇಕ್ ಕಟಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟು ಬಂದ್ಬಿಟ್ವಿ. ಬೇಗನೆ ಮುಗಿಸ್ಬಿಟ್ರು ಅವ್ರು ಕೇಕ್ ಕಟಿಂಗ್ ಎಲ್ಲ, ಯಾಕಂದ್ರೆ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾವು ಮಾಡೋ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೇನೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, keep watching.